ಹನ್ನೆರಡು ವರ್ಷಗಳಿಂದ ಅದನ್ನ ಪಟ್ಟಿ ಹೇಳ ಹೇಳಿ ಆ ಖಾಲಿ ಡಬ್ಬ ಕೇಂದ್ರ ಸರ್ಕಾರ ಏನು ಕೊಟ್ಟಿಲ್ಲ ಹನ್ನೆರಡು ವರ್ಷದಿಂದ ಬೆಂಗಳೂರಿಗೆ ಅಂತೇಳಿ ಆ ಖಾಲಿ ಡಬ್ಬಾನ ತೋರಿಸ್ತಾ ಇದಾರೆ ನೀವು ಅದನ್ನ ಚೆನ್ನಾಗಿ ತೋರಿಸಿ ಕರ್ನಾಟಕಕ್ಕೆ ಬೆಂಗಳೂರಿಗೆ ಕನ್ನಡಿಗರಿಗೆ ಕೊಟ್ಟಿರ್ತಕ್ಕಂಥದ್ದು ಖಾಲಿ ಡಬ್ಬ ತೇಜಸ್ವಿ ಸೂರ್ಯ ಅವರು ಅವರೇ ಇಳ್ದಿರೋ ಡಬ್ಬ ಆ ಡಬ್ಬಾನ ಚೆನ್ನಾಗಿ ಪ್ರದರ್ಶನ ಮಾಡಿ ಹಾಕೋದ್ರ ವಿಸ್ತರಣೆ ಈಗ ಹೇಳ್ತಲ್ಲಪ್ಪ ಖಾಲಿ ಡಬ್ಬ ತೋರ್ಸ್ತಾ ಇರೋದು ಯಾವುದು ಒಂದ್ನ ಅಂತ ಅಂತಂದ್ರೆ ಹನ್ನೆರಡು ವರ್ಷದಿಂದ ಬೆಂಗಳೂರಿಗೆ ಕೊಟ್ಟಿರ್ತಕ್ಕಂಥದ್ದು ಖಾಲಿ ಡಬ್ಬವನ್ನ ನಮ್ಮ ತೆರಿಗೆ ಹಣವನ್ನ ಲೂಟಿ ಮಾಡಿದ್ದಾರೆ ಆ ಲೂಟಿ ಹಣವನ್ನ ವಾಪಸ್ ಕೊಟ್ಟಿ ಕೊಡಕ್ ಆಗದೆ ಇವತ್ತು ಡಬ್ಬ ತೋರ್ಸ್ತಾ ಇದ್ದಾರೆ ನಮ್ ಲೂಟ್ ನಮ್ ಒಡ್ಕೊಂಡೋಗಿರೋ ದುಡ್ಡನ್ನ ಪಳ್ಳೆ ಒಳಗಿರೋ ದುಡ್ಡನ್ನ ಕೊಡ ಕೇಳ್ಯಾರ ಈ ವಿಶೇಷ ಕಾರ್ಯಕ್ರಮದ ಪ್ರಾಯೋಜಕರು ನಿದರ್ಶನ್ ಸಾರೀಸ್ ಜಯನಗರ ಮತ್ತು ರಾಮಮೂರ್ತಿ ನಗರ ಇಲ್ಲಿವೆ ಬಜೆಟ್ ಫ್ರೆಂಡ್ಲಿ ಸಾರಿ ಕಲೆಕ್ಷನ್ ರೇಷ್ಮೆ ಸೇರಿದಂತೆ ಎಲ್ಲ ಬಗೆಯ ಸೀರೆಗಳು ಲೇಟೆಸ್ಟ್ ಟ್ರೆಂಡ್ನ ಸೀರೆಗಳು ನಿದರ್ಶನ್ ಸಾರೀಸ್ ಮಳಿಗೆಯಲ್ಲಿ ಲಭ್ಯ ಆನ್ಲೈನ್ ಬುಕ್ಕಿಂಗ್ಗೆ ಸಂಪರ್ಕಿಸಿ ನಿದರ್ಶನ್ ಸಾರೀಸ್ ಡಾಟ್ ಕಾಮ್ ಕಸ್ಟಮರ್ ಕೇರ್ ಸಂಖ್ಯೆ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಏಟ್ ಸಿಕ್ಸ್ ಫೋರ್ ಸಿಕ್ಸ್ ಸೆವೆನ್ ರಾಜ್ಯ ಸರ್ಕಾರದ್ದು ಪಾತ್ರ ಇದೆ ಈಗ ಬೋರ್ಡ್ ಮುಂದೆ ಕೊಟ್ಟಿದ್ದಾರೆ ಯಾವುದು ಮೆಟ್ರೋ ಬೋರ್ಡ್ ಏನಿದೆ ಕೇಂದ್ರದಲ್ಲಿ ಬೋರ್ಡ್ ಏನಿದೆ ಆ ಬೋರ್ಡ್ ಅಲ್ಲಿ ಇಟ್ಟಿದ್ದಾರೆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಇದೆ ಆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಅವರ ಅನುಮೋದನೆ ಮೇರೆಗೆ ಇದು ತೀರ್ಮಾನ ಮಾಡಿರೋದ ಇವತ್ತು ಕೇಂದ್ರ ಸರ್ಕಾರ ತೇಜಸ್ವಿ ಸೂರ್ಯ ಅವರ ಬದ್ಧತೆ ಅಲ್ಲಿ ಕೇಂದ್ರದಲ್ಲಿ ಪ್ರದರ್ಶನ ಮಾಡಿ ಬೆಂಗಳೂರಿನಲ್ಲಿ ಪ್ರದರ್ಶನ ಮಾಡಿದ್ರು ಖಾಲಿ ಡಬ್ಬ ಅಲ್ಲ ಖಾಲಿ ಡಬ್ಬನ ಕಳೆದ ಹನ್ನೆರಡು ವರ್ಷಗಳಿಂದ ನರೇಂದ್ರ ಮೋದಿ ಅವರ ಬೆಂಗಳೂರಿಗೆ ಏನೇನು ಕೊಟ್ಟಿದ್ದಾರೆ ಅಂತ ಆ ಡಬ್ಬದಲ್ಲಿ ತುಂಬಿ ಹೇಳಿ ಎಷ್ಟು ಹಣ ಕೊಟ್ಟಿದ್ದೀವಿ ಅಂತ ಹೇಳಿ ನೋಡ್ರಿ ನಮಗೆ ಹತ್ತು ಪರ್ಸೆಂಟ್ ಹಣ ಕೊಡ್ತಾರೆ ಅವರು ಎಷ್ಟು ಪರ್ಸೆಂಟು ಎಷ್ಟು ಪರ್ಸೆಂಟು ಜೋರಾಗಿ ಹೇಳ್ರಪ್ಪ ನೀವು ಹತ್ತು ಪರ್ಸೆಂಟ್ ಕೊಡ್ತಾರೆ ಮೆಟ್ರೋಗೆ ರಾಜ್ಯ ಸರ್ಕಾರ ಹತ್ತು ಪರ್ಸೆಂಟ್ ಹಣದ ಜೊತೆಗೆ ಲ್ಯಾಂಡ್ ಕಾಂಪನ್ಸೇಷನ್ ಪೂರ್ತಿ ರಾಜ್ಯ ಸರ್ಕಾರ ಕೊಡಬೇಕು ನಮ್ದು ಅಪ್ರಾಕ್ಸಿಮೇಟ್ಲಿ ಹದಿನೇಳು ಪರ್ಸೆಂಟ್ ಮೇಲೆ ಬೀಳುತ್ತೆ ಇನ್ನುಳಿದಂಥದ್ದು ಸಾಲದ ರೂಪದಲ್ಲಿ ನಾವು ಸಾಲ ತಗೊಳ್ತೀವಿ ಅದ್ರ ತೆರಿಗೆ ಆ ಹೊರೆ ಹೊಣೆ ಹೊರೆ ಎರಡೂ ಕೂಡ ಪ್ರಯಾಣಿಕರ ಮೇಲೆ ಸೊ ಹಾಗಾಗಿ ಇದು ಕೇಂದ್ರ ಸರ್ಕಾರ ಅನುಕೂಲ ಸಿಕ್ತಾಗೆಲ್ಲ ಮೆಟ್ರೋ ನಮ್ದು ಅಂತ ಹೇಳಿ ತೇಜಸ್ವಿ ಸೂರ್ಯ ಶೋ ಕೊಡೋದು ಈಗ ಖಾಲಿ ಡಬ್ಬ ತೋರಿಸೋದು ನಾನು ಅದಕ್ಕೆ ಹೇಳಿದ್ದು ಬಜೆಟ್ನಲ್ಲಿ ಹನ್ನೆರಡು ವರ್ಷಗಳಿಂದ ಬೆಂಗಳೂರಿಗೆ ಬೆಂಗಳೂರಿನ ವಾಹನ ದಟ್ಟಣೆಗೆ ಕಾರಣ ಆಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ನಮ್ಮ ಐ ಟಿ ಬಿ ಟಿ ತೆರಿಗೆ ಹಣ ನಮ್ಮ ಬೆಂಗಳೂರಿನ ತೆರಿಗೆ ಹಣ ಜಿ ಎಸ್ ಟಿ ಹಣ ನಮ್ಮ ಇನ್ಕಮ್ ಟ್ಯಾಕ್ಸ್ ಹಣ ಸುಮಾರು ಐದು ಲಕ್ಷ ಕೋಟಿ ರೂಪಾಯಿ ಹಣವನ್ನ ವಾರ್ಷಿಕವಾಗಿ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅದರಲ್ಲಿ ಕೊಡ್ತಾ ಇರೋದು ಕೇವಲ ಮಾತ್ರ ಮಾತ್ರ ಕೋಟಿ ನಮಗೆ ಸಿಗ್ತಾ ಇದೆ ಇನ್ನು ಉಳಿದಿದೆ ಕೂಡ ಅಹಮದಾಬಾದ್ಗೆ ಹೋಗ್ತಾ ಇದೆ ಗುಜರಾತ್ ಹೋಗ್ತಾ ಇದೆ ಉತ್ತರ ಪ್ರದೇಶಕ್ಕೆ ಹೋಗ್ತಾ ಇದೆ ದಯವಿಟ್ಟು ತೇಜಸ್ವಿ ಸೂರ್ಯ ಅವರು ಅಲ್ಲಿ ಪ್ರಧಾನ ಮಂತ್ರಿ ಮುಂದೆ ಮುಂದೆ ಎದೆಗಾರಿಕೆ ತೋರಿಸಿ ಭಾಷಣ ಮಾಡಿ ಹಣವನ್ನ ಕೊಡ್ಲಿ ಅಹಮದಾಬಾದ್ಗೆ ಇಪ್ಪತ್ತು ಪರ್ಸೆಂಟ್ ಶೇರ್ ಕೊಡ್ತಾರೆ ಇವ್ಗೆ ಮೆಟ್ರೋಗೆ ಕರ್ನಾಟಕಕ್ಕೊಂದು ನ್ಯಾಯ ಅಹಮದಾಬಾದ್ಗೊಂದು ನ್ಯಾಯ ಕರ್ನಾಟಕಕ್ಕೂ ಇಪ್ಪತ್ತು ಪರ್ಸೆಂಟ್ ಕೊಡ್ಬೋದಲ್ಲ ಹೊರೆ ಕಡಿಮೆ ಆಗುತ್ತಲ್ಲ ಸಾರ್ವಜನಿಕರ ಮೇಲೆ ಹೊರೆ ಕಡಿಮೆ ಆಗುತ್ತಲ್ಲ ಹ ಆಗತ್ತಾ ಇಲ್ವಾ ಮಾಧ್ಯಮದವ್ರು ದಯವಿಟ್ಟು ಸಾರ್ವಜನಿಕರನ್ನ ಜಾಗೃತಿಗೊಳಿಸೋ ಕೆಲಸ ಮಾಡಬೇಕು ಧನ್ಯವಾದ ಮೆಟ್ರೋ ದರ ಏರಿಕೆ ಬಗ್ಗೆ ಅವ್ರು ಏನಾದ್ರೂ ಮಾತಾಡೋದಿದ್ರೆ ಮಾನ್ಯ ಮಂತ್ರಿಗಳ ಹತ್ರ ಮಾತಾಡ ಕಾರಣ ಏನು ಅಂತಂದ್ರೆ ಕ್ಲೇಮ್ ತಗೋತಾ ಇರೋರು ಯಾರು ಮೆಟ್ರೋ ನಮ್ಮದು ಅಂತ ತೇಜಸ್ವಿ ಸೂರ್ಯ ಹೌದಾ ಅಲ್ವಾ ನೀವು ನೇರವಾಗಿ ಮಾತಾಡಿ ತೇಜಸ್ವಿ ಸೂರ್ಯ ಅವರು ಮೆಟ್ರೋ ನಮ್ದು ಅಂತ ಕ್ಲೇಮ್ ತಗೋತಾ ಇದ್ದಾರೆ ರಾಜ್ಯ ಸರ್ಕಾರದಲ್ಲ ನಮ್ದು ಅಂತ ಹೇಳಿ ಸೊ ಹಿಡ್ತಾ ಇಲ್ಲ ಕೇಂದ್ರ ಸರ್ಕಾರದತ್ರ ಬೋರ್ಡ್ ಅಲ್ಲಿದೆ ತೀರ್ಮಾನದಂತೆ ಇವತ್ತು ದರ ಏರಿಕೆ ಆಗಿದೆ ದರ ಏರಿಕೆ ಆಗ್ಬಾರ್ದು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋದು ನಮ್ಮ ಕಂಟೆನ್ಷನ್ ಕೂಡ ಅವರು ಬೋರ್ಡ್ ಏನ್ ತೀರ್ಮಾನ ತಗೋತದೆ ಅದಕ್ಕೆ ನಾವು ಬದ್ಧವಾಗಿದೆ ಅಧಿಕಾರದಲ್ಲಿದ್ದಾರೆ ತೇಜಸ್ವಿ ಸೂರ್ಯ ಅವರ ಸರ್ಕಾರ ನರೇಂದ್ರ ಮೋದಿ ಅವರ ಸರ್ಕಾರ ಅಧಿಕಾರದಲ್ಲಿದೆ ಅವರು ತೀರ್ಮಾನ ತಗೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಳಿ ಖಾಲಿ ಟ್ರೆಂಕ್ ಯಾಕೆ ಇಡ್ಕೊಂಡಿದ್ದಾರೆ ಅಂತ ಕರ್ನಾಟಕದ ಹಣನ ನಾಕೂವರೆ ಲಕ್ಷ ಕೋಟಿ ಐದು ಲಕ್ಷ ಕೋಟಿ ಲೂಟಿ ಮಾಡ್ಕೊಂಡು ಹೋಯ್ತಾ ಇದೀವಿ ಅಂತ ಹೇಳಿ ತೋರಿಸಿ ಇಟ್ಕೊಂಡಿದ್ದಾರೆ ನಮ್ಮ ರಾಜ್ಯ ಸರ್ಕಾರದ ರಾಜ್ಯದ ತೆರಿಗೆ ಹಣ